Dhruva Sarja ಮತ್ತು ದುನಿಯಾ ವಿಜಯ್ ಕಾಂಬಿನೇಷನ್ನಲ್ಲಿ ಬರಲಿದೆ ಬಿಗ್ ಸಿನಿಮಾ. ವಿಜಯ್ ಧ್ರುವ ಸಿನಿಮಾಗೆ ಉಮಾಪತಿ ಬಂಡವಾಳ. ಈ ಎರಡು ಬಿಗ್ ಸ್ಟಾರ್ ನಟರಿಗೆ ಡೈರೆಕ್ಟರ್ ಯಾರು? ಹೇಗಿರುತ್ತೆ ಸಿನಿಮಾದ ಕಥೆ? ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Karnataka Social Media ದ ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಉಮಾಪತಿಯವರ ನಿರ್ಮಾಣದಲ್ಲಿ dhruva sarja ಮತ್ತು ದುನಿಯಾ ವಿಜಯ್ ಅವರ ಕಾಂಬಿನೇಷನ್ನಲ್ಲಿ ಒಂದು ಸಿನಿಮಾ ಬರಲಿದೆ ಅಂತ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಇಷ್ಟು ದಿನ ಇಲ್ಲದ ಈ ಸುದ್ದಿ ಬಗ್ಗೆ ಇವಾಗ ಯಾಕೆ ಸದ್ದು ಕೇಳಿ ಬರ್ತಿದೆ? ನಿಜವಾಗ್ಲೂ dhruva sarja ಮತ್ತು ದುನಿಯಾ ವಿಜಯ್ ಒಂದೇ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರಾ? ನಿರ್ಮಾಪಕ ಉಮಾಪತಿ ಗೌಡ ಕೊಟ್ಟ ಸುಳಿವು ಏನು? ಹೇಗಿರಲಿದೆ ಸ್ಟೋರಿ? ಬಜೆಟ್ ಎಷ್ಟು? ಡೈರೆಕ್ಟರ್ ಯಾರು ಎನ್ನುವುದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವೀಕ್ಷಕರೇ, ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇರೋ ನ್ಯೂಸ್ ಪ್ರಕಾರ ದುನಿಯಾ ವಿಜಯ್ ಮತ್ತು dhruva sarja ಒಟ್ಟಿಗೆ ಸ್ಕ್ರೀನ್ ಶೇರ್ ಮಾಡಲಿದ್ದಾರೆ ಮತ್ತು ಈ ಚಿತ್ರಕ್ಕೆ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಗೌಡ ಬಂಡವಾಳ ಹಾಕಲಿದ್ದಾರೆ. ಇದೊಂದು ಬಿಗ್ ಬಜೆಟ್ ಸಿನಿಮಾ ಆಗಲಿದೆ ಎಂದು ಹೇಳಲಾಗ್ತಾ ಇದೆ. ಹೌದು, ಇದಕ್ಕೆ ಪುಷ್ಟಿ ನೀಡುವಂತೆ ದುನಿಯಾ ವಿಜಯ್ ಅವರ ಎರಡನೇ ಮಗಳು ಮೋನಿಶಾಳ ಚೊಚ್ಚಲ ಸಿನಿಮಾ ದುನಿಯಾ ವಿಜಯ್ ಅವರೇ ನಿರ್ದೇಶಿಸುತ್ತಿರುವ ಸಿಟಿ ಲೈಟ್ಸ್ ಚಿತ್ರದ ಮುಹೂರ್ತಕ್ಕೆ ಆಗಮಿಸಿದ್ದ ಉಮಾಪತಿ ಶ್ರೀನಿವಾಸ್ ರವರು ಮಾಧ್ಯಮಗಳ ಜೊತೆ ಮಾತನಾಡುವಾಗ ದುನಿಯಾ ವಿಜಯ್ ಅವರ ಕಾರ್ಯಶೈಲಿಯ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸುತ್ತಾ ಈ ಒಂದು ವಿಷಯ ರಿವೀಲ್ ಮಾಡಿದ್ರು. ಅದೇನಂದ್ರೆ, ನನಗೂ ದುನಿಯಾ ವಿಜಯ್ ಅವರ ಜೊತೆ ಸಿನಿಮಾ ಮಾಡಲು ಆಸೆ ಇದೆ. ಈ ವಿಷಯ ಒಮ್ಮೆ ಮೀಟಿಂಗ್ ಸಹ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಆದಷ್ಟು ಬೇಗ ನಾವಿಬ್ರು ಒಂದು ಸಿನಿಮಾ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ರು.
ಯಾಕಂದ್ರೆ being a producer, we don't belong to one particular person. ಒಬ್ಬ ಹೀರೋ ಆದವರು ಅಷ್ಟೇ ಒಂದು ಪರ್ಟಿಕ್ಯುಲರ್ ಬ್ಯಾನರ್ಗೆ ಅಂತ ಸೀಮಿತ ಇರಲ್ಲ. ಹಂಗಾಗಿ ನನ್ಗೆ ಆಸೆ ಇದೆ, ಡಿಸ್ಕಷನ್ ಮಾಡಿದೀವಿ. ಆ ಮಧ್ಯದಲ್ಲಿ ಆ, ಇನ್ನೊಂದು ಅವ್ರದ್ದೇನೋ ಹಳೆ ಕಮಿಟ್ಮೆಂಟ್ ಇತ್ತು ಸರ್, ಹಂಗಾಗಿ ಅದನ್ನ ಮಾಡಿದ್ರು. ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ. ನನ್ಗೆ ಅದೊಂದು ಆಸೆ ಇದು ನಮ್ಮಿಬ್ಬರಲ್ಲೂ ಅದೊಂದು ಮೀಟಿಂಗ್ ಆಗಿದೆ ಸರ್.
ಆದ್ರೆ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಅವರು dhruva sarja ಬಗ್ಗೆ ಅಥವಾ ದುನಿಯಾ ವಿಜಯ್ ಮತ್ತು dhruva sarja ಒಟ್ಟಿಗೆ ಕಾಣಿಸಿಕೊಳ್ಳಲಿದ್ದಾರೆ ಎಂಬುದರ ಬಗ್ಗೆ ಯಾವುದೇ ಮಾತನಾಡಿರಲಿಲ್ಲ. ನಿರ್ಮಾಪಕ ಉಮಾಪತಿ ದುನಿಯಾ ವಿಜಯ್ ಅವರ ಮುಂದಿನ ಚಿತ್ರಕ್ಕೆ ಪ್ರೊಡ್ಯೂಸ್ ಮಾಡಲಿರುವ ಸುದ್ದಿ ಸದ್ಯಕ್ಕಂತೂ ನಿಜವಾಗಿದೆ. ಈ ಸಿನಿಮಾದ ಕಥೆ, ಡೈರೆಕ್ಟರ್ ಯಾರು, ಎಷ್ಟು ಬಜೆಟ್ನಲ್ಲಿ ಈ ಚಿತ್ರ ತಯಾರ್ ಆಗಲಿದೆ ಎಂಬುದರ ಮಾಹಿತಿ ಹೊರಬೀಳಬೇಕಿದೆ. ಅಥವಾ ನಿಜವಾಗಲೂ dhruva sarja ಮತ್ತು ದುನಿಯಾ ವಿಜಯ್ ಒಟ್ಟಿಗೆ ಕಾಣಿಸಿಕೊಳ್ಳಲಿದ್ದಾರಾ ಅಂತ ಕಾದು ನೋಡಬೇಕು. ಸದ್ಯ ದುನಿಯಾ ವಿಜಯ್ ಅವರು ಫುಲ್ ಬ್ಯುಸಿ ಇದ್ದಾರೆ. ಲ್ಯಾಂಡ್ ಲಾರ್ಡ್ ಮಾರುತ ಚಿತ್ರಗಳು ಈ ವರ್ಷ ಬಿಡುಗಡೆಗೆ ಸಿದ್ಧವಾಗಿದೆ. ಮತ್ತೊಂದು ಕಡೆ ವಿ ಕೆ ತರ್ಟಿ ಚಿತ್ರದ ಕೆಲಸದ ಜೊತೆಗೆ ತಮಿಳು, ತೆಲುಗು ಭಾಷೆಗಳಲ್ಲೂ ಫುಲ್ ಬ್ಯುಸಿಯಾಗಿದ್ದಾರೆ. ಟಾಲಿವುಡ್ನಲ್ಲಿ ಬಾಲಯ್ಯ ನಟನೆಯ ವೀರಸಿಂಹರೆಡ್ಡಿ ಚಿತ್ರದಲ್ಲಿ ವಿಲನ್ ಆಗಿ ಅಬ್ಬರಿಸಿದ ದುನಿಯಾ ವಿಜಯ್ ಇದೀಗ ಎರಡನೇ ಬಾರಿಗೆ ಟಾಲಿವುಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ದುನಿಯಾ ವಿಜಯ್ ಟಾಲಿವುಡ್ನ ಖ್ಯಾತ ನಿರ್ದೇಶಕ ಪೂರಿ ಜಗನ್ನಾಥರ ಹೊಸ ಸಿನಿಮಾಗೆ ದುನಿಯಾ ವಿಜಯ್ ಸಹಿ ಹಾಕಿದ್ದಾರೆ. ಈತ ಮೊದಲ ಬಾರಿಗೆ ತಮಿಳು ಚಿತ್ರದಲ್ಲಿ ನಟಿಸುತ್ತಿದ್ದಾರೆ ದುನಿಯಾ ವಿಜಯ್. ಸುಂದರ ಸಿ ನಿರ್ದೇಶನದ ನಯನತಾರ ಮುಖ್ಯ ಭೂಮಿಕೆಯಲ್ಲಿರುವ ಮೂಕುತಿ ಅಮ್ಮನ್ ಟೂ ಚಿತ್ರದಲ್ಲಿ ಅವರು ಕಾಣಿಸಿಕೊಳ್ಳಲಿದ್ದಾರೆ. ಜೊತೆಗೆ ದುನಿಯಾ ವಿಜಯ್ ಅವರೇ ನಿರ್ದೇಶಿಸುತ್ತಿರುವ ಮಗಳ ಚಿತ್ರ ಸಿಟಿ ಲೈಟ್ಸ್ ಚಿತ್ರದ ನಿರ್ದೇಶನದಲ್ಲಿಯೂ ಬ್ಯುಸಿಯಾಗಿದ್ದಾರೆ. ಸಿಟಿ ಲೈಟ್ಸ್ ಚಿತ್ರದ ಮುಹೂರ್ತದಲ್ಲಿ ಮಾತನಾಡಿದ ಉಮಾಪತಿಯವರ ಮಾತುಗಳು ಕೇಳಿದ್ರೆ ಉಮಾಪತಿ.
ಅವರ ಪ್ರೊಡಕ್ಷನ್ನಲ್ಲಿ ದುನಿಯಾ ವಿಜಯ್ ಅವರ ಸಿನಿಮಾ ಬರುವುದಂತೂ ಬಹುತೇಕ ಖಚಿತವಾಗಿದೆ. ಇನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇರೋ ಪೋಸ್ಟ್ಗಳ ಪ್ರಕಾರ ದುನಿಯಾ ವಿಜಯ್ ಮತ್ತು dhruva sarja ಕಾಂಬಿನೇಷನ್ನ ಚಿತ್ರದ ಬಗ್ಗೆ ಇದುವರೆಗೂ ಯಾವುದೇ ಅಧಿಕೃತ ಮಾಹಿತಿ ಇಲ್ಲ. ನೀವು ಸಹ dhruva sarja ಮತ್ತು ದುನಿಯಾ ವಿಜಯ್ ಅವರ ಕಾಂಬಿನೇಷನ್ ಸಿನಿಮಾಗಾಗಿ ಕಾಯ್ತಾ ಇದ್ರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ಧನ್ಯವಾದಗಳು.
ಅಲಕ್ ನಿರಂಜನ್, ಅಲಕ್ ನಿರಂಜನ್, ಅಲಕ್ ನಿರಂಜನ್.